ವಿಶೇಷವಾಗಿ ನಾವೆಲ್ಲರೂ ಸಹ ಮನೆಗಳಲ್ಲಿ ವಿನಾಯಕನನ್ನಿಟ್ಟು ಪೂಜೆ ಮಾಡ್ತಿರ್ತೀವಿ. ವಿನಾಯಕನಿಟ್ಟು ಪೂಜೆ ಮಾಡಿಬಿಟ್ಟು ತಗೊಂಡೋಗಿ ಸ್ಯಾಂಕಿ ಟ್ಯಾಂಕಲ್ಲೋ ಇನ್ನೊಂದು ಎಲ್ಲಾದರೂ ಏರೋವಳ್ಳಿ ಕೆರೆ ಅಂತನೋ ಅಥವಾ ಮತ್ತಿ ಕೆರೆ ಅಂತನೋ ಅಥವಾ ಇನ್ನೆಲ್ಲೆಲ್ಲೋ ಹೋಗಿ ನಮಗೆ ಒಂದು ಕೆರೆಗಳು ಸಿಕ್ತಾಗ ತಗೊಂಡೋಗಿ ಎಲ್ಲೆಲ್ಲೋ ಕೆರೆಗಳಿಗೆ ವಿಸರ್ಜನೆ ಮಾಡ್ತಿರ್ತೀವಿ. ನೀರಲ್ಲಿ ವಿಸರ್ಜನೆ ಮಾಡಬೇಕು ಖಂಡಿತವಾಗಿ. ಆದರೆ ಮನೆಗಳಲ್ಲಿ ಚಿಕ್ಕದಾದಂಥ ಒಂದು ಬಿಂಬವನ್ನು ಇಟ್ಕೊಂಡಿರ್ತೀವಲ್ಲ ವಿನಾಯಕನನ್ನು, ಮನೆಯಲ್ಲಿ ನಾವು ಹೆಂಗೆ ವಿಸರ್ಜನೆ ಮಾಡೋದು ಗುರುಗಳೇ, ಅಷ್ಟೆಲ್ಲ ಓಡಾಡೋಕ್ಕಾಗತ್ತಾ ಗುರುಗಳೇ ಅಂತಂದರೆ, ಚಿಕ್ಕದಾದಂಥ ವಿನಾಯಕನನ್ನು ಇಟ್ಕೊಂಡಿರ್ಬೇಕಾದ್ರೆ ಒಂದು ಬಕೆಟ್ನಲ್ಲೋ ಒಂದು ಪಾತ್ರೆಯಲ್ಲೋ ಅಥವಾ ಒಂದು ಟಬ್ಬಲ್ಲೋ ನೀವು ವಿನಾಯಕನನ್ನು ಎಲ್ಲ ಪೂಜೆ ಮಾಡಿಬಿಟ್ಟು ಆ ಗಂಗೆಗೆ ನೀರಿಗೆ ಪೂಜೆ ಮಾಡಿ ಒಂದು ಕರ್ಪೂರವನ್ನು ಹಚ್ಚಿ ವಿನಾಯಕನನ್ನು ಅಲ್ಲಿ ಇಡ್ಬೋದು ನೀವು. ಅನಂತರದಲ್ಲಿ ವಿನಾಯಕ ಕರಗಿರುತ್ತಲ್ಲ, ಅದನ್ನು ತಗೊಂಡೋಗಿ ನಿಮ್ಮ ಪಾಟ್ಗಳಲ್ಲಿ ಹಾಕಬೇಕು, ಅದು ಗರಿಕೆಯಾಗಿ ಹುಟ್ಟುತ್ತೆ. ಅದನ್ನೇ ನಾನು ಆಗಲೇ ಹೇಳಿದ್ದು, ವಿನಾಯಕನನ್ನು ವಿಸರ್ಜನೆ ಮಾಡಬೇಕಾದ್ರೆ ನಿಮ್ಮ ಮನೆಗಳಲ್ಲೇ ವಿಸರ್ಜನೆಗಳನ್ನು ಮಾಡ್ಕೊಳ್ಬೋದು, ಬೇರೆ ಅಲ್ಲಿ ಇಲ್ಲಿ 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 ಓಡಾಡಬೇಕಂತ ಅವಶ್ಯಕತೆಗಳಿಲ್ಲ. ಅವರು ವಿಸರ್ಜನೆ ಮಾಡಬೇಕಾದ್ರೆ ನಿಮ್ಮಷ್ಟು ಶುದ್ಧತೆಯಿಂದನೂ ವಿಸರ್ಜನೆ ಮಾಡೋದಿಲ್ಲ, ತೆಗೆದು ಬಿಸಾಕ್ತಾರೆ, ತುಳಿತಾರೆ, ತೆಗೆದು ಏನೇನೋ ಮಾಡ್ತಿರ್ತಾರೆ. ಅದು ಕೆಲವು ನಮ್ಮ ಕೈಲಿ ನೋಡೋಕ್ಕೂ ಆಗೋದಿಲ್ಲ. ಆದ್ದರಿಂದ ಇದು ನಾವೆಲ್ಲ ಅಷ್ಟೆಲ್ಲ ಭಕ್ತಿಗೆ ಪೂಜೆ ಮಾಡಿ ಇನ್ನೊಬ್ಬರಿಗೆ ದಾನದ ರೂಪದಲ್ಲಿ ಏನು ಕೊಡಬೇಕು, ವಿನಾಯಕನನ್ನು ತಗೊಂಡೋಗಿ ಅಲ್ಲೆಲ್ಲಲ್ಲೂ ಯಾಕೆ ಬಿಡಬೇಕು? ದೊಡ್ಡದಾದರೆ ಬಿಡೋಕ್ಕಾಗಲ್ಲ, ಹೋಗಲೇಬೇಕಾಗತ್ತೆ. ಚಿಕ್ಕದಾಗಿರಬೇಕಾದ್ರೆ ನಮ್ಮ ಮನೆಯಲ್ಲೇ ಬಕೆಟ್ನಲ್ಲಿ ಇಟ್ಕೊಂಡು ಅಲ್ಲಿ ನೀರು ತುಂಬಿ ಅದಕ್ಕೊಂದು ಗಂಗೆ ಪೂಜೆ ಮಾಡಿ 3 ಸಲ ವಿನಾಯಕನ ಮುಳುಗಿಸಿ ಜೊತೆಲಿ ಬಿಟ್ಬಿಟ್ರೆ ವಿನಾಯಕ ಕರಗಿರ್ತಾರೆ. ಆ ಮಣ್ಣನ್ನು ತೆಗೆದುಕೊಂಡೋಗಿ ನಮ್ಮ ಪಾಟ್ಗಳಿಗೆ ಹಾಕಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ. ಒಳ್ಳೆ ಫಸಲತ್ತಾಗಿ ವಿನಾಯಕನ ಆವಾಹನೆ ಮಾಡಿದಂತಹ ಮಣ್ಣಿಂದ ಇನ್ನೂ ಫಲವತ್ತಾಗಿ ಆ ಗಿಡಗಳು ಬೆಳೆಯುತ್ತೆ. ನೀವೆಲ್ಲರೂ ಸಹ ಅದನ್ನು ಮನೆಗಳಲ್ಲೇ ವಿಸರ್ಜನೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ಈಗೆಲ್ಲ ತುಂಬ ಬ್ಯುಸಿ ಇರುವಂತಹ ದಿನಗಳು, ತುಂಬ ಒತ್ತಡದ ದಿನಗಳಿದೆ ನಮಗೆಲ್ಲರಿಗೂ ಸಹ. ಒಳ್ಳೆ ಹೋಗ್ಬೇಕಾದ್ರೂ ಟ್ರಾಫಿಕ್ ದಿನಗಳು ಜಾಸ್ತಿ ಇದೆ. ಹಳ್ಳಿ ವರ್ಗದ ಜನಗಳಂತೂ ಅಲ್ಲಿ ಕೆರೆಗಳಿದೆ, ಕಟ್ಟೆಗಳಿದೆ, ಬಿಡ್ತಾರೆ. ಆದರೆ ಅಲ್ಲಿ ಹೋಗ್ಬೇಕಾದ್ರೂ ಭಾಳ ಹುಷಾರಾಗಿರಬೇಕು. ಈಗೆಲ್ಲ ಗಣಪತಿಯನ್ನು ಬಿಟ್ಟು ಮಣ್ಣೆಲ್ಲ ಆಪು ಅಂತ ಹೇಳ್ತಿರ್ತೇವೆ ನಾವೆಲ್ಲ, ಜೇಡಿ ಮಣ್ಣೆಲ್ಲ ಅಂಟ್ಕೊಳ್ಳೋಕ್ಕೆ ಆರಂಭ ಮಾಡಿಬಿಡುತ್ತೆ. ಹೋದರೆ ಅಲ್ಲಿ ನಮಗೆ ಕಾಲು ಅದಿಮ್ಕೊಳ್ಳುತ್ತೆ, ಇಲ್ಲಾಂದರೆ ಹಿಡ್ಕೊಳ್ಳುತ್ತೆ, ಇಲ್ಲಾಂದರೆ ಹೋಗಿ ನೀರು ಜಾಸ್ತಿ ಆಗುತ್ತೆ, ಅವಘಡಗಳಾಗಲಿಕ್ಕೆ ಕಾರಣವಾಗ್ಬಿಡುತ್ತೆ. ಅದಕ್ಕೆ ಎಚ್ಚರಿಕೆಯನ್ನು ವಹಿಸಿ, ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕೆಂದರೆ ಒಂದು ಜೀವ ಅತ್ಯಂತ ಅಮೂಲ್ಯವಾಗಿರುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಹಬ್ಬ ಹರಿದಿನಗಳನ್ನು ನಾವೆಲ್ಲರೂ ಸಹ ಮಾಡೋಣ ಅಂತ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.